Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೀವು ನೋಡ್ತಿದ್ದೀರಿ ಎರಡು ಸಾವಿರದ ಇಪ್ಪತ್ತೈದನೆಯ ಶನಿಯ ಗ್ರಹ ಬದಲಾವಣೆಯ ಫಲಾನುಫಲಗಳನ್ನು ನೋಡೋಕೆ ಹೋದಾಗ ಧನುಸ್ಸು ರಾಶಿಯವರಿಗೆ ನೋಡಿ, ಧನುಸ್ಸು ರಾಶಿಯವರಿಗಂತೂ ಉತ್ತಮವಾದಂಥ ಫಲ, ಹೊಸ ಹೊಸ ಕೆಲಸಗಳ ಆಗಮನ ಅಂತ ನಿಮಗೋಸ್ಕರ ಕಾಯ್ತಾ ಇರತ್ತೆ. ಓದುವಂಥ ಮಕ್ಕಳಿಗಂತೂ ಉತ್ತಮವಾದಂಥ ನೆನಪಿನ ಶಕ್ತಿ, ಜೊತೆ ಹೊಸ ಹೊಸ ಕೆಲಸಗಳಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ. ಯಾಕೆ ಅಂದರೆ ಗುರುವಿನ ಬಲ ಚೆನ್ನಾಗಿದೆ. Shani ನಾಲ್ಕನೇ ಮನೆಯಲ್ಲಿ Shani, ಮತ್ತು ಗುರುವಿನ ಅನುಕೂಲಕರವಾದಂತಹ ದೃಷ್ಟಿ, ಮತ್ತು ಶುಕ್ರನ ಬಲ, ಎಲ್ಲವೂ ಒಂದಲ್ಲ ಒಂದು ಯೋಗ ಫಲಗಳಿಂದ ಕೂಡಿರುವಂತಹ ಧನುಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಉತ್ತಮವಾದಂಥ ವರ್ಷವಾಗಿರುತ್ತೆ. ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ವರ್ಷವಾಗಿರುತ್ತೆ. ಪ್ರಯತ್ನಿಸಿದ ಕೆಲಸಗಳಲ್ಲಿ ಸಫಲತೆಯನ್ನು ಕಾಣುವಂತಹ ಅನುಕೂಲಕರವಾದಂಥ ವಾತಾವರಣ, ಬಂಧು ಮಿತ್ರ ಸಹಕಾರ ಸಹಯೋಗ, ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂತಹ ಬಾಂಧವ್ಯ, ಉತ್ತಮವಾದಂಥ ಪ್ರಮೋಷನ್ ಸಿಗುವಂಥದ್ದು, ಮೇಲಧಿಕಾರಿಗಳಿಂದ ಹೊಗಳಿಕೆಯ ಮಾತುಗಳು ಸಿಗುವಂಥದ್ದು, ಸ್ವಲ್ಪ ಪ್ರಯತ್ನದಲ್ಲಿಯೇ ಎಷ್ಟೆಷ್ಟೋ ಲಾಭಗಳನ್ನು ಗಳಿಕೆ ಮಾಡುವಂಥ ಯೋಗದಲ್ಲಿ ಕೂಡಿರುವಂತಹ ಧನುಸ್ಸು ರಾಶಿಯವರು. ರಾಶಿ ಅಧಿಪತಿ ಬಂದು ಗುರುವಾಗಿರ್ತಾರೆ. ಯಾವುದೇ ಕಾರಣ ವರ್ಷಕ್ಕೆ ಎರಡು ಬಾರಿಯಾದರೂ ಮಂತ್ರಾಲಯಕ್ಕೆ ಹೋಗಿ ರಾಯರ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳಿ. ಸಾಧ್ಯವಾದರೆ ಗುರುವಾರ ಗುರುವಾರ ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ರಾಯರ ದೇವಸ್ಥಾನ ಇದ್ದರೆ ಹೋಗಿ ಬನ್ನಿ. ಅದು ನಿಮ್ಗೆ ಆಗಲಿಲ್ಲ ಅಂದರೆ ಮನೆಯಲ್ಲಿಯೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಮಂತ್ರವನ್ನು ಪಠನವನ್ನು ಮಾಡ್ಕೊಳ್ಳಿ. ರಾಯರ ಮನಸ್ಸಲ್ಲಿ ಧ್ಯಾನವನ್ನು ಮಾಡಿ ಪ್ರತಿ ಗುರುವಾರ ಗುರುವಾರ ರಾಯರ ಅನುಗ್ರಹ ನಿಮ್ಮ ಬೆನ್ನ ಹಿಂದೆ ಸದಾಕಾಲ ಕಾಯ್ತಾ ಇರುತ್ತೆ ಅಂತ ಧನುಸ್ ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.